ನಮಸ್ಕಾರ ಬಂಧುಗಳೇ, ಟಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಅಪ್ಪ ಸಾಹೇಬ್ ಬುಗುಡೆ, ವಿಜಯಪುರ. ಬಂಧುಗಳೇ, ಬಹುತೇಕ ಎಲ್ಲರೂ ಖುಷಿಯಿಂದ ಇದ್ದೀರಾ, ಸಂತೋಷವಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಎಲ್ಲ ಏಜೆಂಟ್ ಬಾಂಧವರು, ಎಲ್ಲ ಗ್ರಾಹಕರು. ಯಾಕಂದರೆ ನಿನ್ನೆ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರಂದು ನಮ್ಮ ಸುವರ್ಣಸೌಧ ಬೆಳಗಾವಿಯಲ್ಲಿ ಅಧಿವೇಶನದ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಒಂದು ಆ, ಏನು ಸಂತ್ರಸ್ತರ ಬೇಡಿಕೆ ಇತ್ತು, ಆ ಬೇಡಿಕೆನ ಸರ್ಕಾರ ಕೈಗೆತ್ತಿಕೊಂಡಿದೆ. ನಾವು ಈಗಾಗಲೇ ಏನು ಹೋರಾಟ ಮಾಡಿದೆವೋ ಆ ಹೋರಾಟ ಬಗ್ಗೆ ಸರ್ಕಾರ ಸರ್ಕಾರ ಗಮನಕ್ಕೆ ಬಂದು ಸರ್ಕಾರ ತನ್ನ ಆ್ಯಕ್ಟ್ನ, ಕೆ ಪಿ I ಆ್ಯಕ್ಟ್ನ ಸುಧಾರಣೆ ಮಾಡುವ ನಿಟ್ಟಿನಲ್ಲಿ ನಿನ್ನೆ ಪ್ರಸ್ತಾವ ಮಾಡಿದೆ ಸರ್ ಬಂಧುಗಳೇ. ಸೊ ನಿಮಗೆ ಗೊತ್ತಿದ್ದಂಗೆ ನಾನು ಟಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯಲ್ಲಿ ಭಾಗಿಯಾಗಿ ಬರ್ಡ್ಸ್ ಆ್ಯಕ್ಟ್ ಎರಡು ಸಾವಿರ ಹತ್ತೊಂಬತ್ತರ ಪ್ರಕಾರ ಹಣ ಸಿಗಬೇಕಂತ ಸರ್ಕಾರಕ್ಕೆ ಎರಡು ವರ್ಷ, ಸತತ ಎರಡು ವರ್ಷದವರೆಗೂ ಒತ್ತಾಯ ಮಾಡಿದ್ದೀನಿ. ಯಾವುದೇ ಮಂತ್ರಿಗಳಿಗೆ ಕೊಟ್ಟರು ಅದೇ ಥರ ಕೊಟ್ಟಿದ್ದೀನಿ, ಅಧಿಕಾರಿಗಳಿಗೆ ಕೊಟ್ಟರು ಅದೇ ಥರ ಕೊಟ್ಟಿದ್ದೀನಿ, ನಿಮ್ಮ ಕಡೆಯಿಂದನೂ ಅದೇ ಕಡೆ ಅದೇ ಥರ ಕೊಡ್ಸೋಕೆ ಹಚ್ಚಿದ್ದೀನಿ. ಬರ್ಡ್ಸ್ ಆ್ಯಕ್ಟಲ್ಲೇ ಮಾಡಿದ್ದೀವಿ. ಯಾಕಂದರೆ ನಮ್ಮದೇನು T P J P ಸಂಘಟನೆ ಇದೆ, ಟಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆ ಇದೆಯಲ್ಲ, ಈ ಸಂಘಟನೆ ಸಂಯೋಜಕರು ಸಂಸ್ಥಾಪಕರಾದ ಮದನ್ಲಾಲ್ ಆಜಾದ್ ಅವರು ಮೂಲ ಉದ್ದೇಶ ಬರ್ಡ್ಸ್ ಆ್ಯಕ್ಟ್ ಕಾನೂನು ಹಿಡ್ಕೊಂಡು ರಾಷ್ಟ್ರದಲ್ಲಿ ಒಂದು ಭ್ರಷ್ಟಾಚಾರ ಮುಕ್ತ ಮಾಡುವಂಥ ನಿಟ್ಟಿನಲ್ಲಿ ಈ ಸಂಘಟನೆ ನಿರ್ಮಾಣ ಮಾಡಿದರು. ಅದ್ರ ಮುಖಾಂತರ ನಾವು ಬರ್ಡ್ಸ್ ಆ್ಯಕ್ಟ್ ಕಾನೂನನ್ನೇ ಹಿಡ್ಕೊಂಡು ಬಡ್ದಾಡ್ತೀವಿ. ಯಾಕೆ ಬರ್ಡ್ಸ್ ಆ್ಯಕ್ಟ್ ಅಂತಂದರೆ ಕ ನಮ್ಮಲ್ಲಿ ಆ್ಯಕ್ಟ್ ಇತ್ತು, ಕರ್ನಾಟಕದಲ್ಲಿ ಕೆ ಪಿ I D act ಇತ್ತು, ಬಟ್ ಅದು ಏಜೆಂಟ್ರಿಗೆ ಮೋಸ ಮಾಡುವಂಥದ್ದಿತ್ತು. ಕಂಪ್ನಿ ಚೇರ್ಮನ್ರಿಗಿಂತ ಮುಂಚೆ ಏಜೆಂಟ್ರು ಅರೆಸ್ಟ್ ಆಗುವಂಥ ಮ್, ಸ್ಥಿತಿ ಇತ್ತು ಆ ಕೆ ಪಿ I D ಆ್ಯಕ್ಟಲ್ಲಿ. ಆದ್ದರಿಂದ ನಾವು ಕೆ ಪಿ I D ಆ್ಯಕ್ಟಿಗೆ ಒತ್ತು ಕೊಡಲಿಲ್ಲ, ಅದಕ್ಕೆ ಗಮನ ಕೊಡದೆ ಬರ್ಡ್ಸ್ ಆ್ಯಕ್ಟಲ್ಲೇ ನಾವು ಫಾರ್ಮ್ಗಳು ಫಿಲಪ್ ಮಾಡಿದ್ವಿ, ಅರ್ಜಿಗಳು ಸಲ್ಲಿಸಿದ್ವಿ, ಮನವಿ ಸಲ್ಲಿಸಿದ್ವಿ, ಸತ್ಯಾಗ್ರಹ ಮಾಡಿದ್ವಿ, ಎಲ್ಲ ಬರ್ಡ್ಸ್ ಆ್ಯಕ್ಟಲ್ಲೇ ಮಾಡಿದ್ವಿ. ಆದರೆ ಇವತ್ತಿನ ದಿವಸ ಸರ್ಕಾರ ಕೆ ಪಿ I D ಆ್ಯಕ್ಟನ್ನು ಸುಧಾರಣೆ ಮಾಡುವ ನಿಟ್ಟಿನಲ್ಲಿ ಹೊರಟಿದೆ, ತಿದ್ದುಪಡಿ ಮಾಡೋದು. ಅಂದರೆ ನಮ್ಮ ಬೇಡಿಕೆ ಏನಿತ್ತು, ಏಜೆಂಟ್ರಿಗೆ ಯಾವುದೇ ನೋವಾಗಿರ್ಬೋದು, ಆ ಏಜೆಂಟ್ರಿಗೆ ಪುನರ್ವಸತಿ ಉದ್ಯೋಗ ಕೊಡಬೇಕಂತ ಬೇಡಿಕೆ ಇಟ್ಟಿದ್ವಿ, ಏಜೆಂಟ್ ಗ್ರಾಹಕರಿಗೆ ಎರಡರಿಂದ ಮೂರು ಪಟ್ಟು ಹಣ ಕೊಡಬೇಕಂತ ಬೇಡಿಕೆ ಇಟ್ಟಿದ್ವಿ. ಆ ನಿಟ್ಟಿನಲ್ಲಿ ಏನು ತಿದ್ದುಪಡಿ ಮಾಡ್ತದಂತ ಗೊತ್ತಿಲ್ಲ ಸರ್ಕಾರ, ಆದರೆ ತಿದ್ದುಪಡಿ ಮಾಡೋಕ್ಕಂತ ಹೊರಟಿದೆ. ಖುಷಿ ವಿಚಾರನೆ. ನಮಗೇನು ಬರ್ಡ್ಸ್ ಆ್ಯಕ್ಟಲ್ಲೇ ಕೊಡಲಿ, ಕೆ ಪಿ I D ಆ್ಯಕ್ಟಲ್ಲೇ ಕೊಡಲಿ, ಗ್ರಾಹಕರಿಗೆ ಹಣ ಕೊಡಬೇಕಷ್ಟೇ. ಅವರು ಯಾವುದೇ ಏಜೆಂಟ್ರಿಗೆ ತೊಂದರೆ ಆಗದೆ ಹಣ ಕೊಡಬೇಕು. ಅದನ್ನು ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಾಯಿದ್ದೀವಿ.
ಬಂಧುಗಳೇ, ಇವಾಗ ತಿದ್ದುಪಡಿ ಮಾಡೋಕ್ಕೆ ಸರ್ಕಾರ ಮುಂದೆ ಹೆಜ್ಜೆ ಇಟ್ಟಿದೆ. ವಿರೋಧ ಪಕ್ಷದವರು ಕೂಡ ರೆಡಿ ಆಗ್ತಾ ಇದ್ದಾರೆ. ನಾವು ಎಲ್ಲರಿಗೂ ಅದ್ರ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಕೊಟ್ಟಿದ್ದೀನಿ, ಈಗಾಗಲೇ ಇನ್ನೂ ಕೊಡ್ತಾನೇ ಇದ್ದೀನಿ. ಬಂಧುಗಳೇ, ಇದು ಮೊದಲನೇ ಜಯ ನಮ್ಮದು, ಮೊದಲನೇ ಗೆಲುವು. ಇನ್ನು ಹಣ ಬಂದ ಮೇಲೆ ಪೂ ಸಂಪೂರ್ಣ ಗೆಲುವಾಗ್ತದೆ. ಹಣ ಅಂತೂ ಬಂದೇ ಬರ್ತದೆ. ನಾನು ನಿಮ್ಗೆ ಹೇಳ್ತಾ ಇದ್ದೆ ಮುಂಚೆನೂ, ಈ ಹೋರಾಟ ಸ್ಟಾರ್ಟ್ ಮಾಡಿದ ಮೇಲೆ ಮನವಿ ಪತ್ರ ಕೊಡೋ ಟೈಮಲ್ಲೇ ನಿಮ್ಗೆ ಅಂದಿದ್ದೆ, ಡಿಸೆಂಬರ್ ಒಳಗಾಗಿ ನಿಮ್ಮ ಕೌಂಟ್ರ್ ಓಪನ್ ಮಾಡಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ ಅಂತೇಳಿ. ಆ ಡಿಸೆಂಬರ್ ಒಳಗಾಗಿ ನಾನು ಹೆಂಗೆ ಹೇಳಿದ್ನೋ ಅದೇ ಥರ ದೇವರ ಅನುಗ್ರಹ ಮಾಡ್ದೆ ಕೌಂಟ್ರ್ ಓಪನ್ ಆಯಿತು. ಮತ್ತು ಈ ವರ್ಷ ಕೂಡ ಅದೇ ಹೇಳಿದ್ದೇನೆ, ಡಿಸೆಂಬರ್ ಅಥವಾ ಮಾರ್ಚ್ ಒಳಗಡೆ ನಮ್ಗೆ ಏನಾದರೂ ಒಂದು ಇದಕ್ಕೆ ಗೆಲುವು ಸಿಗ್ತದೆ, ಇದು ನಮ್ಗೆ ಆದೇಶಕ್ಕೂ ಕನಿಷ್ಠ ದುಡ್ಡು ಬರೋ ಅಂಥ ಹಂತಿಗೆ ಒಂದು ಹೋಗ್ತೀವಿ ನಾವು ಅಂತಕ್ಕಿಂತ ನಿಮಗೆ ಮಾತಾಡಿದ್ದೆ. ಏನು ಮಾತಾಡಿದ್ದೀವೋ ಅದೇ ಥರ ನಮ್ಮ ಪ್ರಯತ್ನ ಸ್ಪೀಡಾಗಿತ್ತು. ಎಡಬಿಡದೆ ಪ್ರಯತ್ನ ಮಾಡೋದ್ರಿಂದ ಸರ್ಕಾರದ ಗಮನಕ್ಕೆ ಬಂತು. ಹೀಗಾಗಿ ದೇವರು ನಾವೇನು ಅಂದಿದ್ದೀವೋ ಅದೇ ಥರ ಅನುಗ್ರಹ ಮಾಡಿ ಅದನ್ನು ಸಕ್ಸಸ್ ಮಾಡುವಂಗೆ ಮಾಡ್ದೆ. ಡಿಸೆಂಬರ್ ಇನ್ನೂ ಚಾಲೂ ಇದೆ, ಆದರೆ ನಮ್ಮ ಕೆಲಸ ಈಗಾಗಲೇ ಆಗ್ತಾಯಿದ್ದಾವೆ. ಬಂಧುಗಳೇ, ಸಂತೋಷ ವಿಷಯ ಏನಂತಂದರೆ, ಹತ್ತು ವರ್ಷದಿಂದ ಯಾರೂ ಇದಕ್ಕೆ ಕೇಳದೇ ಇರುವಂಥ ಸ್ಥಿತಿ ಇತ್ತು. ಏಜೆಂಟರು ಮತ್ತು ಗ್ರಾಹಕರು ಕಂಗಾಲಾಗಿ ಬಿಟ್ಟಿದ್ರು, ಯಾರನ್ನ ಕೇಳಬೇಕು ಅಂತ. ಯಾಕಂದರೆ ಸೀನಿಯರ್ ಹಚ್ಕೋತಾ ಇರಲಿಲ್ಲ. ಯಾವ ಸೀನಿಯರು ಕೋರ್ಟಲ್ಲಿ ಐತಿ, ಅಲ್ಲೇ ಐತಿ, ಇಲ್ಲೇ ಅಂತ ಹೇಳ್ತಾಯಿದ್ರು. ಚೇರ್ಮನ್ರೆಲ್ಲ ಆಸ್ತಿ ಜಪ್ತಾಗಿದೆ ಅಂತ ಅವ್ರಿಗೆ ಹೇಳ್ತಾಯಿದ್ರು. ಎಲ್ಲನೂ ಅಯೋಮಯ ಆಗಿಬಿಟ್ಟಿತ್ತು. ಆದರೆ ಇವತ್ತಿನ ದಿವಸ ನಮ್ಮ T P J P ಸಂಘಟನೆ ಮುಖಾಂತರ ಹೋರಾಟ ಮಾಡಿ ಸರ್ಕಾರನೇ ಕೊಡಬೇಕಂತ ನಾವು ಒತ್ತಡ ಮಾಡಿದ್ದಕ್ಕೆ ಸರ್ಕಾರ ಒಂದು ನಿಟ್ಟಿನಲ್ಲಿ ಕ್ರಮ ತಗೋತಾ ಇದೆ. ಸರ್ಕಾರನ ಆಸ್ತಿ ಜಪ್ತು ಮಾಡಿದ್ದಿದೆ, ಸರ್ಕಾರನ ಬಂದ್ ಮಾಡಿದ್ದಿದೆ. ಅದನ್ನು ಕ್ರಮ ತಗೊಂಡು ಆಟೋಮೆಟಿಕ್ಕಾಗಿ ಅವರೇ ಕೊಡುವಂಥ ನಿಟ್ಟಿನಲ್ಲಿ ಬರ್ತಾ ಇದ್ದಾರೆ. ಈಗ ಅವ್ರು ಹೆಜ್ಜೆ ಇಟ್ಟಿದ್ದಾರೆ ಅಂದರೆ ಮುಂದಿನ ದಿವಸ ಅದು ಬಂದೇ ಬರುತ್ತೆ. ಬಂಧುಗಳೇ, ಇನ್ನು ಮುಂದೆ ಯಾವುದೇ ಭಯ ಇಲ್ಲ, ನಾವು ಆರಾಮಾಗಿರ್ಬೋದು. ಇಂಥ ಒಂದು ಕೆಲಸ ಸಕ್ಸಸ್ ಆಗ್ತಾಯಿದೆ. ನೆಗೆಟಿವ್ ಪಾಸಿಟಿವ್ ಎಲ್ಲ ಇದ್ದೇ ಇರ್ತವೆ. ಯಾರು ಏನೇನೋ ಅಂತಿದ್ರು, ಅನ್ಕೋತಿದ್ರು, ಅವರವರು ಭಾವನೆ ಆಗುತ್ತೋ ಇಲ್ವೋ, ಹಂಗೆ ಹಿಂಗೆ ಏನೇನೋ ಇರ್ತವೆ. ಬಟ್ ಅದನ್ನೆಲ್ಲ ನಾವು ತಲೆ ಕೆಡಿಸೋಳಿಲ್ಲ. ನಾವಂತೂ ನಿರಂತರವಾಗಿ ಹೋರಾಟ ಮಾಡಿದೀವಿ. ಇವತ್ತು ನೆಗೆಟಿವ್ ಇರಲಿ ಪಾಸಿಟಿವ್ ಇರಲಿ ಎಲ್ಲರಿಗೂ ಇದು ಉತ್ತರ ಸಿಕ್ತು, ಎಲ್ಲರಿಗೂ ಅನುಕೂಲ ಆಯಿತು. ನೀವು ಹೋರಾಟಕ್ಕೆ ಸ್ಪಂದಿಸಿದ್ರೋ ಇಲ್ಲವೋ ನನಗೆ ಗೊತ್ತಿಲ್ಲ. ಕೆಲವಷ್ಟು ಜನ ನನ್ನ ಜೊತೆ ಹೋರಾಟಕ್ಕಿದ್ದರು. ಅವರು ಸ ಶ್ರಮ ಅಂತೂ ನನಗೂ ಗೊತ್ತಿದೆ, ಅವರು ಯಾವ ರೀತಿ ಬರ್ತಾಯಿದ್ರು, ಪ್ರತಿಯೊಂದಲ್ಲಿ ಪ್ರತಿಯೊಂದು ಜಾಗದಲ್ಲಿ ಕರದಲ್ಲಿ ಬರ್ತಾಯಿದ್ರು. ಅವ್ರನ್ನೂ ನಾನು ಗ್ರೇಟ್ ಅಂತೀನಿ. ಯಾಕಂತಂದರೆ ಕರದಲ್ಲೆಲ್ಲ ಬಂದು ನನಗೆ ಸಹಕಾರ ಕೊಟ್ಟರು ಅಂತ ಒಂದು ಜನ ಇದ್ದುದರಿಂದನೇ ನಮ್ಮ ಕೆಲಸ ಸಕ್ಸಸ್ ಆಯಿತು. ಬಂಧುಗಳೇ, ಕೆಲವು ಜನ ನೀವು ಬರದೇ ಮನೆಯಲ್ಲಿ ಕೂತು ಅವ್ರು ಮಾಡಿದ್ರೆ ನನಗೆ ಬರುತ್ತಲ್ಲ, ನಿನಗೆ ಹಂಗಾಯ್ತು ಹಿಂಗಾಯ್ತು ಏನೋ ಕತೆ ಕಟ್ಟಿ ನೀವು ಮಾತಾಡಿದ್ರಲ್ಲ. ಬಂಧುಗಳೇ, ನಿಮಗೂ ಸಹಿತ ಬರ್ತದೆ ದುಡ್ಡು, ಯಾರ್ದು ನಿಲ್ಲಲ್ಲ, ದುಡ್ಡಂತೂ ಬರ್ತದೆ, ಎಲ್ಲ ಕೆಲಸ ಆಗ್ತಾಯಿದೆ. ಆದರೆ ಒಂದು ನೆನಪಿರಲಿ, ಯಾವುದೇ ಒಂದು ಹೋರಾಟ ಮಾಡೋ ಟೈಮಲ್ಲಿ ಎಲ್ಲರೂ ಕೂಡಿ ಕೈ ಜೋಡಿಸಿದ್ರೆ ಮಾತ್ರ ಹೋರಾಟಕ್ಕೆ ಒಂದು ಜಯ ಇರ್ತದೆ.
ಕೆಲವೊಬ್ಬರು ವಿಚಾರಗಳು ನೆಗೆಟಿವ್ ಇರ್ತವೆ, ಅದು ನಿಮ್ಮ ನಿಮ್ಮಲ್ಲಿರಲಿ. ಬಟ್ ಆಗುವಂಥ ಜ ಕೆಲಸಗಳು ಸುಗಮವಾಗಿ ಸಾಗ್ತಾ ಇದ್ದಾವೆ, ಆಗ್ತಾಯಿದೆ. ಜಯ ಅಂತೂ ಸಿಕ್ಕಿದೆ ನಮಗೆ, ಸಿಗ್ತಾನೇ ಇದೆ. ಇನ್ನು ಮುಂದೆ ಅದನ್ನು ಬೆನ್ನು ಬಿಡಲ್ಲ. ಇನ್ನು ಹೋರಾಟ ಅಂತೂ ಮುಗೀತು, ಯಾವುದೇ ಸತ್ಯಾಗ್ರಹ ಹೋರಾಟ ಎಲ್ಲ ಮುಗೀತು, ಇನ್ನು ಯಾವುದೂ ಮಾಡಲ್ಲ. ಇನ್ಮೇಲೆ ಮಂತ್ರಿಗಳಿಗೆ ಭೇಟಿಯಾಗಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಅದರ ರೂಪುರೇಷೆ ಯಾವ ರೀತಿ ಕಾನೂನು ಮಾಡ್ತಾಯಿದ್ದಾರೆ ಅದರಲ್ಲಿ ನಾವು ಕೂಡ ಇನ್ವಾಲ್ವ್ ಆಗಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಇದೇ ರೀತಿ ಮಾಡಿರಿ ಅಂತೇಳಿ ಹೇಳ್ಕೊಂಡು ವಿನ ವಿನಂತಿಯಿಂದ ಹೇಳ್ಕೊಂಡು ಅವರಿಗೆ ಪ್ರಯತ್ನ ಮಾಡ್ತೀನಿ ಹೊರತಾಗಿ ಹೋರಾಟ ಅಂತೂ ಮಾಡಲ್ಲ. ಯಾಕಂದರೆ ನಮ್ಮ ನಾವೇನು ಹೋರಾಟ ಮಾಡ್ತೀವಿ ಆ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಿದೆ. ಸ್ಪಂದಿಸಿದೆ ಅಂದರೆ ಇನ್ಮೇಲೆ ಅವ್ರ ಮೇಲೆ ಹೋರಾಟ ಮಾಡಿ ಉಪಯೋಗ ಇಲ್ಲ. ಅವ್ರು ನಮಗೋಸ್ಕರ ವಿಚಾರ ಮಾಡ್ತಾಯಿದ್ದಾರೆ ಅಂದ್ರೆ ನಾವು ಅವ್ರಿಗೆ ಸ್ಪಂದಿಸಬೇಕಾಗ್ತದೆ. ಸರ್ಕಾರಕ್ಕೆ ನಾವು ಸ್ಪಂದಿಸಿ ಮಂತ್ರಿಗಳಿಗೆ ಭೇಟಿಯಾಗಿ ವಿಚಾರ ಹಂಚಿಕೊಳ್ಳುವಂಥ ರೀತಿಯಲ್ಲಿ ನಾವು ಹೋಗ್ತೀವಿ. ಇವತ್ತಿನ ದಿವಸ ಏಳು ವರ್ಷದ ನಂತರ, ಅದೆಲ್ಲ ಹತ್ತು ವರ್ಷ ಆಯಿತು, ಬಟ್ ನಾವು ಮಾಡ್ಲಕತ್ತು ಹೋರಾಟ ಮಾಡ್ಲಕತ್ತು ಎರಡು ವರ್ಷ ಆಯಿತು. ಎರಡು ವರ್ಷದ ನಂತರ ನಮಗೊಂದು ಜಯ ಸಿಕ್ಕಿದೆ ಅಂತಂದರೆ ಅದಕ್ಕೆ ತಮ್ಮೆಲ್ಲರ ಕಾರಣ ಸಹಕಾರನೇ ಕಾರಣ. ಗ್ರಾಹಕರಾಗಿರಲಿ, ಏಜೆಂಟ್ರಾಗಿರಲಿ, ನಮ್ಮ ಜಿಲ್ಲಾಧ್ಯಕ್ಷರಾಗಿರಲಿ, ತಾಲೂಕು ಅಧ್ಯಕ್ಷರಾಗಿರಲಿ, ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ಎಲ್ಲ ಒಂದು ಎಲ್ಲ ಜನರ ಎಲ್ಲ ಬಾಂಧವರ ಸಂಪೋ ಸಪೋರ್ಟ್ದಿಂದನೇ ಇವತ್ತಿನ ದಿವಸ ನಮಗೆ ಈ ಜಯ ಸಿಕ್ಕಿದೆ. ಅಷ್ಟೇ ಅಲ್ಲದೆ ನಮ್ಮ ರಾಷ್ಟ್ರೀಯ ನಾಯಕರು ಮದನ್ ಲಾಲ್ ಆಜಾದವರು ನಮಗೆ ಆವಾಗವಾಗ ಕೆಲವೊಂದು ತಿಳುವಳಿಕೆ ಹೇಳಿ ಗೈಡೆನ್ಸ್ ಕೊಟ್ಟು ಇದ್ರ ಬಗ್ಗೆ ಹೇಳ್ತಾಯಿದ್ರು. ಅದರಿಂದ ಹಾಗೆ ಜಯ ಅಂತೂ ಸಿಗ್ತಾನೇ ಇದೆ. ಬೇರೆ ರಾಜ್ಯದಲ್ಲಿ ಯಾವ ರಾಜ್ಯದಲ್ಲೂ ಜಯ ಸಿಕ್ಕಿಲ್ಲ ಬಂಧುಗಳೇ. ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿಕ್ಕಿದ್ದು ಜಯ ಅಂತಂದರೆ ಅದು ಕರ್ನಾಟಕ. ಎಲ್ಲ ರಾಜ್ಯದಲ್ಲೂ ಪ್ರದೇಶ ರಾಜ್ಯಾಧ್ಯಕ್ಷರಿದ್ದಾರೆ, ಸಂಘಟನೆ ಇದೆ, ಎಲ್ಲ ಇದೆ. ಆದರೆ ಹೈಯೆಸ್ಟ್ ಕೆಲಸ ಮಾ ಆಗಿದ್ದು, ಹೈಯೆಸ್ಟ್ ನಾವು ಪ್ರಯತ್ನ ಮಾಡಿದ್ದು ಕರ್ನಾಟಕದಲ್ಲೇ. ಕರ್ನಾಟಕನೇ ಮುಂಚಿತವಾಗಿ ಇದು ಹಣ ತಗುತ್ತೆ ಅಂತ ನಾನು ಮೊದಲಿಂದ ನಿಮ್ಗೆ ಹೇಳ್ತಿದ್ದೆ. ಯಾಕಂದರೆ ಅಷ್ಟೊಂದು ನಾವು ಛಲದಿಂದ ಮಾಡಿದ್ದೀವಿ. ನಂದು ಒಂದು ಚಾಲೆಂಜ್ ಕೂಡ ಇತ್ತು ಸಂಘಟನೆಯಲ್ಲಿ. ಯಾವುದೇ ರಾಜ್ಯ ತಗೊಳ್ಳೋಕ್ಕಿಂತ ಮುಂಚೆ ನಾವು ಕರ್ನಾಟಕದಲ್ಲಿ ಹಣ ತಗೊಂಡು ಕರ್ನಾಟಕವನ್ನು ಮಾದರಿ ರಾಜ್ಯ ಮಾಡಿ ಇಡೀ ದೇಶಕ್ಕೆ ನಮ್ಮ ಮಾದರಿ ರಾಜ್ಯ ಅಂತ ತೋರಿಸ್ಬೇಕಂತ ಒಂದು ಛಲ ಇತ್ತು. ಆ ಛಲದಲ್ಲಿ ನಾವು ಗೆಲ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ. ಬಂಧುಗಳೇ, ಇದಕ್ಕೆಲ್ಲ ಸಹಕಾರ ಕೊಟ್ಟಿರುವಂಥ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತೀನಿ. ಹಾಗೂ ನನಗೆ ನಮ್ಮ ಹಿರಿಯರಾದ ಬಾಗಲಕೋಟೆಯ ಸುಭಾಷ್ ಸಿರ್ಗೂರು ಸಿರ್ಬೂರುಗೌಡರು, ರೈತ ಸಂಘಟನೆ ಮುಖಂಡರು, ಅವರು ಕೂಡ ತುಂಬ ಸಹಕಾರ ಕೊಟ್ಟಿದ್ದಾರೆ. ಕೆಲವೊಂದು ಸಲ ನಾನು ತಿಳಿದಿದ್ದಾಗ ಅವ್ರನ್ನೂ ಅವ್ರನ್ನೇ ಕೇಳಿ ನಾನು ತಿಳ್ಕೊಂಡಿದ್ದೀನಿ. ನನ್ನ ಜೊತೆ ಎಲ್ಲಿ ಅಂದ್ರೂ ಅಲ್ಲಿ ಬಂದಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಹಾಗೂ ಬೇರೆ ಬೇರೆ ಸಂಘಟನೆಯವರು ಸಹಕಾರ ಕೊಟ್ಟಿದ್ದಾರೆ. ಇತ್ತೀಚೆಗೆ ಬಾಗಲಕೋಟೆಯಲ್ಲಿ ಮತ್ತು ಉತ್ತರ ಕರ್ನಾಟಕ ಸಮಿತಿ ಪ್ರಧಾನ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಯವರಾದ ನಾಗೇಶ್ ಗೋಲ್ ಶೆಟ್ಟಿಯವರು ಕೂಡ ನಮಗೆ ಸಪೋರ್ಟ್ ಕೊಟ್ಟರು. ಕೆಲವೊಬ್ಬರಿಗೆ ನಮ್ಮ ಕೃಷ್ಣ ಬೈರೇಗೌಡರು ಕಂದಾಯ ಮಿನಿಸ್ಟ್ರಿಗೆ ಭೇಟಿಯಾಗುವ ಆಗಲೂ ಸಹಿತ ಅವರು ಸಹಕಾರಿಯಾದರು. ಆಮೇಲೆ ವೀಣಾ ಕಾಶಪ್ಪನವರು ಮೇಡಮ್ ಅವರು ಕೂಡ ನಮಗೆ ಕೃಷ್ಣ ಬೈರೇಗೌಡ ಕಂದಾಯ ಮಿನಿಸ್ಟ್ರನ್ನ ಭೇಟಿಯಾಗೋಕ್ಕೆ ಅವರು ಕೂಡ ಸಹಕಾರಿಯಾದರು. ಅವರೆಲ್ಲರಿಗೂ ನಾನು ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತೀನಿ. ಯಾಕಂದರೆ ಇವತ್ತಿನ ಜಯಕ್ಕೆ ಅವರೆಲ್ಲರೂ ನಮಗೆ ಕಾರಣೀಭೂತರೇ. ಇವತ್ತು ಗ್ರಾಹಕನು ಕೂಡ ಬಂದು ಸಹಪ ಸಹ ಸಹಕಾರ ಮಾಡಿದ್ದಾರೆ ಅಂದರೆ ಅವರು ಕೂಡ ನಮಗೆ ಇದಕ್ಕೆ ಕಾರಣೀಭೂತರಿದ್ದಾರೆ. ಎಲ್ಲರಿಗೂ ನಾನು ವಂದನೆಗಳು ಸಲ್ಲಿಸ್ತೀನಿ. ಬಂಧುಗಳೇ, ಬಹುತೇಕ ಇನ್ಮೇಲೆ ನಮಗೆ ಯಾವ ಕಷ್ಟ ಇಲ್ಲ ಅನ್ಕೋತೀನಿ. ಕಷ್ಟಗಳು ತೀರಿದು ಇವತ್ತಿನ ಇವತ್ತಿನಿಂದ ನಮ್ಮ ಸಂಘಟನೆ ಮಾಡ್ದಾನಿಂದ ನಮ್ಮ ಏಜೆಂಟ್ ಎಲ್ಲ ನಿರ್ಭಯದಿಂದ ಇದ್ದರು. ಇವತ್ತಿನಿಂದ ಸಂಪೂರ್ಣ ನಿರ್ಭಯದಿಂದ ನೀವು ಇದ್ದೀರಿ. ಯಾವುದೇ ಟೆನ್ಷನು ಕಿರಿಕು ನಿಮ್ಗೆ ಯಾವುದು ಬರಲ್ಲ. ಯಾವ ಗ್ರಾಹಕನೂ ನಿಮ್ಗೆ ಟಾರ್ಚರ್ ಕೊಡಲ್ಲ. ಒಂದು ವೇಳೆ ಡ ಗ್ರಾಹಕ ಟಾರ್ಚರ್ ಕೊಟ್ಟರು ಕೂಡ ಅವನಿಗೆ ಸಮಾಧಾನ ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಬಂದಿರ್ತದೆ ಈಗ. ಯಾಕಂದರೆ ಇನ್ಮೇಲೆ ಬಂದಿರ್ತದೆ, ಓಕೆ. ಆದರೆ ಒಂದು ವಿನಂತಿಯಿಂದ ಹೇಳ್ತೀನಿ ತಮ್ಮ ಎಲ್ಲ ಏಜೆಂಟ್ ಬಾಂಧವರಿಗೆ ಮತ್ತು ಗ್ರಾಹಕರಿಗೆ, ಇನ್ಮೇಲೆ ಯಾವುದೇ ಒಂದು ಚಿಟ್ ಫಂಡ್ ಕಂಪನಿ ಬರಲಿ, ಅಂಥ ಕಂಪನಿಗೆ ನೀವು ಬಲಿಯಾಗಿ ದುಡ್ಡು ಕಳ್ಕೊಳ್ಳುವಂಥ ವಿಚಾರದಲ್ಲಿ ತಾವು ಹೋಗಬಾರ್ದು ಅಂತೇಳಿ ನಾನು ಸಂಘಟನೆ ಮುಖಾಂತರ ಒಂದು ಸಂಘಟನೆ ಟಿ ಪಿ ಜೆ ಪಿ ಸಂಘಟನೆ ರಾಜ್ಯಾಧ್ಯಕ್ಷನಾಗಿ ನಮ್ಮ ರಾಜ್ಯದ ಜನರ ಒಂದು ಹಿತರಕ್ಷಣೆಗಾಗಿ ತಮ್ಮಲ್ಲಿ ವಿನಂತಿಯಿಂದ ಬೇಡ್ಕೋತೀನಿ. ಇಂಥ ಸ್ಕೀಮ್ಗಳಿಗೆ ಯಾರೂ ಬಲಿಯಾಗಬೇಡಿ ದಯವಿಟ್ಟು ಬಂಧುಗಳೇ. ಈ ಸ್ಕೀಮ್ಗಳು ಬಲಿಯಾದರೆ ಇವತ್ತಿನ ದಿವಸ ನಾವು ಪಡ್ತಾ ಇರೋವಂಥ ಕಷ್ಟ ಕಷ್ಟನ ಮುಂದೆ ನಮ್ಮ ಮಕ್ಕಳು ಸಹಿತ ಪಡಬೇಕಾಗುತ್ತೆ. ದಯವಿಟ್ಟು ಹುಷಾರಾಗಿರ್ರಿ. ಈಗಾಗಲೇ ಯಾರ್ಯಾರೋ ಮಾಡ್ತಿದ್ದಾರೆ, ಐದು ಲಕ್ಷ ತುಂಬಿದ್ರೆ ಐವತ್ತು ಲಕ್ಷ ಬರ್ತದಂತೆ, ಯಾವುದೋ ಎರಡು ಸಾವಿರ ತುಂಬಿದರೆ ನಾಲ್ಕು ಸಾವಿರ ಬರ್ತದಂತೆ ನಾಲ್ಕುನೂರು ದಿವಸಿಗೆ. ಏನು ರೀ ಅವೆಲ್ಲ? ಎಲ್ಲ ಸ್ಕೀಮ್ಗಳು ನಂಬೇಡ್ರಿ. ಈಗೆಲ್ಲ ನಂಬಿ ನಾವು ಹಾಳಾಗಿದ್ದೇ ಸಾಕಾಗಿದೆ. ಕೋಟ್ಯಾಂತರ ಜನ, ಎರಡೂವರೆ ಕೋಟಿ ಜನ ಹಾಳಾಗಿದ್ದೇವೆ ನಾವು ಕರ್ನಾಟಕದಲ್ಲಿ. ಇಂಥವೆಲ್ಲ ಸ್ಕೀಮ್ಗಳು ಬಲಿಯಾಗಬೇಡ್ರಿ, ಯಾವುದು ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಮ ದುಡ್ಡು ಏನೋ ಜಾಸ್ತಿ ಇದ್ದರೆ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಇಡ್ರಿ. ಯಾವ ಏಜೆಂಟ್ರು ಒಂದು ಸಣ್ಣ ಉದ್ಯೋಗ ಮಾಡಿ ಕೂಲಿ ಮಾಡೋ ಜೀವನ ಮಾಡಬಹುದು, ಆದರೆ ಇಂಥ ಒಂದು ಸ್ಕೀಮ್ಗಳಿಗೆ ಬಲಿಯಾಗಬೇಡಿ ಅಂತೇಳಿ ತಮ್ಮ ಎಲ್ಲ ಏಜೆಂಟ್ರಲ್ಲಿ ಮತ್ತು ಗ್ರಾಹಕರಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕಂದರೆ ನಾವು ಈಗಾಗಲೇ ಕೈ ಸುಟ್ಕೊಂಡಿದ್ದೀವಿ, ಕೈ ಸುಟ್ಕೊಂಡೇ ನಮ್ಮ ಮಾತುಗಳು ಬರ್ತಾ ಇದ್ದಾವೆ, ಇದರಲ್ಲಿ ಕಷ್ಟನೂ ಪಟ್ಟಿದ್ದೀವಿ. ದಯವಿಟ್ಟು ಯಾರೂ ಮಾಡಬೇಡಿ ಅಂತೇಳಿ ವಿನಂತಿ ಮಾಡ್ಕೋತೀನಿ. ಹಾಗೆ ನಮ್ಮ ಎಲ್ಲ ಏಜೆಂಟ್ ಬಂಧುಗಳಿಗೆ ಮುಂದಿನ ಯಾವುದೇ ಒಂದು ಹೋರಾಟ ಬಂದರೂ ಕೂಡ ತಾವು ಎಲ್ಲರೂ ಸಹಕಾರಿಯಾಗಿರ್ತೀರಿ. ದುಡ್ಡು ಹಣ ಬರೋವರೆಗೂ ಎಲ್ಲರೂ ಸಹಕಾರ ಕೊಡ್ತೀರಿ. ನಾನಂತೂ ಸದಾ ನಿಮ್ಮ ಜೊತೆ ಇರ್ತೀನಿ ಅಂಥೇಳಿ ನಮಗೆ ಬೆಂಬಲಿಸಿದ ಎಲ್ಲ ಬಂಧುಗಳಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಮುಂದಿನ ಪ್ರೋಗ್ರಾಮ್ ಏನೇ ಬಂದರೂ ಕೂಡ ನೋಡೋಣ, ಮತ್ತು ಮಾ ಇದು ಮಾಡೋಣ. ಅದರಲ್ಲಿ ಒಂದು ವಿಚಾರ ನಿಮಗೆ ಹೇಳ್ತೀನಿ. ಏನು ನಮ್ಮ ಇಲ್ಲಿ ತನಕ ಹೋರಾಟ ಮಾಡಿ ಕೆಲವೊಂದು ಜನರಿಗೆ ಸಮಾಧಾನ ಆಗಿದ್ದಕ್ಕೆ ಮತ್ತು ಏಜೆಂಟ್ರಿಗೆ ಒಂದು ಸಮಾಧಾನ ಮಾಡಿ ಒಂದು ಹುರುಪು ಕೊಟ್ಟಿದ್ದಕ್ಕೆ, ಸರ್ಕಾರದ ಕ ಕಣ್ಣು ತರಿಸಿದ್ದಕ್ಕೆ ನಮ್ಮ ಜಿಲ್ಲೆಯ ಸಾರಿ ನಮ್ಮ ರಾಜ್ಯದ ಕೋಲಾರ ಜಿಲ್ಲೆಯ ಗಡಿಭಾಗ ಕೋಲಾರ ಚಿನ್ K G F Kolar K G K G F Kolar ನಮ್ಮ ಜಿಲ್ಲಾಧ್ಯಕ್ಷರು ರೈತ ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷರು ಇದ್ದಾರೆ. ಆ ರೈತ ಸಂಘಟನೆಯ ಮುಖಾಂತರ ಅಲ್ಲಿ ಒಂದು ಮಹಾಸಭೆ ಆಯೋಜ ಆಯೋಜನೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಮಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅಂತ ನನಗೆ ಇನ್ವಿಟೇಷನ್ ಕೊಟ್ಟಿದ್ದಾರೆ ಈಗಾಗಲೇ. ಮತ್ತು ಆ ಸಭೆಯಲ್ಲಿ ನನ್ನ ಮುಖ್ಯ ಅತಿಥಿಗಳಂತ ಮಾ ಇನ್ವಿಟೇಷನ್ ಮಾಡಿದ್ದಾರೆ. ಆ ಸಭೆಯಲ್ಲಿ ಉಪಮುಖ್ಯಮಂತ್ರಿಗಳು, ಕಂದಾಯ ಮಿನಿಸ್ಟ್ರು, ಶಿಕ್ಷಣ ಮಂತ್ರಿಗಳು ಹಾಗೂ ಸುಮಾರು ಒಂದು ಐದಾರು ಮಿನಿಸ್ಟ್ರು ಭಾಗಿಯಾಗ್ತಾ ಇದ್ದಾರೆ. ಒಂದು ಹತ್ತಾರು ಎಮ್ ಎಲ್ ಎಗಳು ಭಾಗಿಯಾಗ್ತಾ ಇದ್ದಾರೆ. ಅವರೆಲ್ಲರ ಜೊತೆ ನಾವು ಕೂಡ ಇರ್ತೀವಿ. ಅವತ್ತಿನ ದಿವಸ ಸಂಘಟನೆಯ ಬಗ್ಗೆ ಅಲ್ಲಿ ಏನಾದರೂ ಚರ್ಚೆ ಆಗ್ಬೋದೋ ಇಲ್ಲೋ ಗೊತ್ತಿಲ್ಲ. ಆದರೆ ಒಂದು ಕೋಲಾರ ಜಿಲ್ಲೆಯವರು ಈ ಥರ ಇನ್ವೈಟೆಡ್ ಮಾ ಇನ್ವಿಟೇಷನ್ ಕೊಟ್ಟಿದ್ದಾರೆ, ಕರೆದಿದ್ದಾರೆ, ಮನೆಗೆ ಬಂದು ಕರೆದು ಹೋಗಿದ್ದಾರೆ ಸಂಘಟನೆಯವರು, ರೈತ ಸಂಘಟನೆಯವರು. ಅವರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ನಾನು ಕೋಲಾರಕ್ಕೆ ಹೋಗ್ತಿ ಹೋಗ್ತಾ ಇದ್ದೀನಿ. ಇಪ್ಪತ್ತ್ಮೂರನೇ ತಾರೀಕು ಕೋಲಾರದಲ್ಲಿ ಇರ್ತೀನಿ. ತಾವು ಯಾರಾದರೂ ಬರುವಂಥ ಇಚ್ಛೆ ಉಳ್ಳವರು ಬರಬಹುದು ಬಂಧುಗಳೇ. ಇಷ್ಟು ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೀನಿ. ತಾವೆಲ್ಲರೂ ಧೈರ್ಯದಿಂದಿರಿ, ಹುರುಪಿನಿಂದಿರಿ. ಟಿ ಪಿ ಜೆ ಪಿ ಸಂಘಟನೆ ನಿಮ್ಮ ಜೊತೆ ಯಾವಾಗಲೂ ಇದೆ. ಇಂಥ ಸ್ಕೀಮ್ಗಳು ಬಂದಾಗ ಕಣ್ ತೆರೆಸುವಂಥ ಕೆಲಸ, ಸರ್ಕಾರಕ್ಕೆ ಕಣ್ ತೆರೆಸುವಂಥ ಕೆಲಸ ಸಂಘಟನೆ ಮಾಡ್ತದೆ. ಜನರಿಗೆ ನ್ಯಾಯ ಒದಗಿಸುವಲ್ಲಿ ಸಂಘಟನೆ ಯಶಸ್ವಿ ಆಗ್ತದೆ. ನೀವೆಲ್ಲ ನೋಡಿದಿರಿ, ಅರ್ಥ ಮಾಡ್ಕೊಂಡಿದ್ದೀರಿ. ಇದನ್ನು ನೋಡಿ ನೀವು ದೂರದಿಂದ ಆಶೀರ್ವಾದ ಮಾಡಿ ಅಷ್ಟೇ. ಆದರೆ ನನ್ನ ಹೆಸರು ಹೇಳ್ಕೊಂಡು ಯಾವುದೇ ವ್ಯಕ್ತಿ ದುಡ್ಡು ಹಣ ಕಲೆಕ್ಟ್ ಮಾಡ್ಕೊಂಡು ಬ ಕಲೆಕ್ಟ್ ಮಾಡ್ತಾ ಬಂದರೆ ಅಂಥ ವ್ಯಕ್ತಿಗೆ ನೀವು ಆಸ್ಪದ ಕೊಡಬೇಡ್ರಿ ಅಂತೇಳಿ ನಾನು ವಿನಂತಿಯಿಂದ ಬೇಡ್ಕೋತೀನಿ. ಯಾಕಂದರೆ ಈಗಾಗಲೇ ಅಂಥ ಘಟನೆಗಳು ನಡೆದಿದ್ದಾವೆ. ಯಾವುದೋ ಮೂರನೇ ವ್ಯಕ್ತಿ ಬಂದು ನಿಮ್ಮ ಹತ್ರ ಹಣ ಕಲೆಕ್ಟ್ ಮಾಡಿಕೊಂಡು ಏನೇನೋ ಮಾಡಿದ್ದಾರೆ. ಅವೆಲ್ಲ ಇನ್ನು ಆಗಬಾರ್ದು, ಇನ್ನು ಮುಂದೆ ಅಂಥ ಘಟನೆಗಳು ನಡಿಬಾರ್ದು ಅಂತೇಳಿ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರು ಅದನ್ನು ಗಮನದಲ್ಲಿ ಇಟ್ಕೊಂಡು ರಕ್ಷಣೆ ಮಾಡ್ಬೇಕಂತೇಳಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ನಮಸ್ಕಾರ ಬಂಧುಗಳೇ.